ಶಿರಸಿ ನಗರಸಭೆ ಸದಸ್ಯರ ಕುರಿತು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಮಾಡಿದ ಟೀಕೆಗೆ ಕಾಂಗ್ರೆಸ್, ಬಿಜೆಪಿ ಹೀಗೆ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ವಿರೋಧ ವ್ಯಕ್ತಪಡಿಸಿದ್ದು, ಅಕ್ರಮವಾಗಿ ಕಟ್ಟಡ ನಿರ್ಮಿಸಿರುವ ಉಪೇಂದ್ರ ಪೈ ಮೊದಲು ತಮ್ಮ ವ್ಯವಹಾರ ಸರಿಪಡಿಸಿಕೊಳ್ಳಲಿ ಎಂದು ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಉಪೇಂದ್ರ ಪೈ ಅವರು ಸುದ್ದಿಗೋಷ್ಠಿ ನಡೆಸಿ ಶಿರಸಿ ನಗರಸಭೆಯ ಸದಸ್ಯರು ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ರಾತ್ರಿ 6ರಿಂದ 7 ಗಂಟೆಯ ನಂತರ ನಗರಸಭೆಗೆ ಹೋಗಿ ಕೆಲಸ ಮಾಡುತ್ತಾರೆ. ಫಾರ್ಮ್ ನಂಬರ್ 3 ಮಾಡಿಕೊಡಲು ಹಣ ಪಡೆಯುತ್ತಾರೆ ಸೇರಿದಂತೆ ಇನ್ನಿತರ ಟೀಕೆ ಮಾಡಿದ್ದರು. ಇದರಿಂದ ಈ ಕುರಿತು ನಗರಸಭೆಯಲ್ಲಿ ಶುಕ್ರವಾರ ಬಹುತೇಕ ಎಲ್ಲಾ ಸದಸ್ಯರು ಒಗ್ಗಟ್ಟಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿ ಉಪೇಂದ್ರ ಪೈ ಹೇಳಿಕೆಯನ್ನು ಖಂಡಿಸಿದರು. ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿ, ಉಪೇಂದ್ರ ಪೈ ಅವರ ಹೇಳಿಕೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಯಾರೂ ಸಹ ವೈಯಕ್ತಿಕ ಕೆಲಸಗಳಿಗಾಗಿ ನಗರಸಭೆಗೆ ಬರುವುದಿಲ್ಲ. ಫಾರ್ಮ್ ನಂಬರ್ 3 ವಿಷಯದಲ್ಲಿ ಯಾವ ಸದಸ್ಯರು ಮೂಗು ತೂರಿಸುವುದಿಲ್ಲ. ಇಲ್ಲಿ ಜನರಿಗಾಗಿ ಸದಸ್ಯರು ಸಾಮಾಜಿಕ ಕೆಲಸ ಮಾಡುತ್ತಾರೆ. ಅನಿವಾರ್ಯತೆ ಇದ್ದಾಗ ಸಂಜೆಯ ವೇಳೆ ವಾರ್ಡಿನ ಕೆಲಸಗಳಿಗಾಗಿ ಭೇಟಿ ನೀಡುತ್ತಾರೆ. ಯಾರೂ ಸಹ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿಲ್ಲ. ಉಪೇಂದ್ರ ಪೈ ಅವರ ಹೇಳಿಕೆ ತಪ್ಪಾಗಿದ್ದು ಅವರು ನಗರಸಭೆ ಸದಸ್ಯರ ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಿದರು.
ಕೆಲವು 2-3 ದಿನ ಹಿಂದೆ ಪತ್ರಿಕಾ ಇಲ್ಲಿ ಬಂದಂಥ ವಿಷಯದ ಬಗ್ಗೆ ಒಂದು JDS ಮುಖಂಡರು ನಗರಸಭೆ ಸದಸ್ಯರ ಬಗ್ಗೆ ಒಂದು ಅಪವಾದ ಮಾಡಿದರು. ಅದು ತಮ್ಮೆಲ್ಲ ಪತ್ರಿಕೆಯಲ್ಲೂ ಬಂದಿತ್ತು. ಅದ್ರ ಬಗ್ಗೆ ನಾವೆಲ್ಲ ನಗರ ಪಕ್ಷಾತೀತವಾಗಿ ಎಲ್ಲ ನಗರಸಭೆ ಸದಸ್ಯರು ಇವತ್ತೇ ಖಂಡಿಸ್ತಾ ಇದ್ದೇವೆ. ಯಾಕೆಂದರೆ ಅವರು ಇಲ್ಲಿ ಪಾರ್ಲಿಮೆಂಟರಿ ಅವ್ಯವಹಾರ ನಡೀತಾ ಇದೆ ಮತ್ತು ಎಲ್ಲ ಸದಸ್ಯರ ಏಜೆಂಟ್ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಹಾಗೂ ನಮ್ಮ ಸದಸ್ಯರಿಗೆ ಇಲ್ಲೇ ಒಂದು ಮನೆ ಮಾಡಿಕೊಡ್ಬೇಕು ಅಂತಲೂ ಅವರು ಅಪವಾದ ಮಾಡಿದರು. ಅದಕ್ಕೆ ಇವತ್ತೇ ನಾವೆಲ್ಲರೂ ಸೇರಿದ್ವಿ. ಇದ್ರ ಬಗ್ಗೆ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಖಂಡಿಸ್ತಾ ಇದ್ದೇವೆ. ಇನ್ನೊಮ್ಮೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾವ್ಯಾರೂ ಇಲ್ಲಿ ನಮ್ಮ ಕೆಲಸ ಇದ್ರಷ್ಟೇ ಇಲ್ಲಿ ಬರ್ತೇವೆ. ನಮ್ಮ ವಾರ್ಡ್ ಸಮಸ್ಯೆ ಇದ್ದಾಗ ವಾರ್ಡಿನ ಏನೋ ಸ್ವಚ್ಛತೆ ಬಗ್ಗೆ ಅಥವಾ ಕರೆಂಟ್ ಲೈಟ್ ಬಗ್ಗೆ ಅಥವಾ ಮತ್ತೊಂದು ಏನೋ ಒಂದು ಚರ್ಚೆಗೆ ಬಂದು ನಮ್ಮ ಕೆಲಸ ಮಾಡ್ಕೊಂಡು ನಾವು ಹೋಗ್ತೇವೆ ಹೊರತ ನಾವಾಗಿ ಇಲ್ಲಿ ಬಂದ್ಕೊಂಡು ಜನರದ್ದು ವಾರ್ಡ್ ನಂಬರ್ 3 ಮಾಡಿಕೊಡು ಅಥವಾ ಮತ್ತೊಂದು ಏಜೆಂಟ್ ರೀತಿ ನಾವು ಯಾರೂ ಇಲ್ಲಿ ವರ್ತಿಸ್ತಾ ಇಲ್ಲ ಅಂತೇನೋ ಅಪವಾದ ಇದ್ರೆ ತಮಗೂ ಗೊತ್ತಾಗ್ತದೆ. ನಾವ್ಯಾರು ಅಂತ ಒಂದು ಇದರಲ್ಲಿ ಯಾರೂ ಇಲ್ಲ. ಅವ್ರು ಸುಳ್ಳೇ ನಮ್ಮೆಲ್ಲೆಲ್ಲ ಅಪವಾದ ಮಾಡ್ತಾ ಇರೋದ್ರಿಂದ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ.
ಇನ್ನೋರ್ವ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಮಾತನಾಡಿ, ಫಾರ್ಮ್ ನಂಬರ್ 3ರಲ್ಲಿ ಅಕ್ರಮ ಹುಟ್ಟಿಕೊಂಡಿರುವುದೇ ಉಪೇಂದ್ರ ಪೈ ಅವರಂತಹ ರಿಯಲ್ ಎಸ್ಟೇಟ್ ವ್ಯವಹಾರಗಳಿಂದ. ಅವರು ನಡೆಸುತ್ತಿರುವ ಕಟ್ಟಡಕ್ಕೆ ಸರಿಯಾದ ಪರವಾನಗಿಯೂ ಇಲ್ಲ. ಈ ಹಿಂದೆ ನೋಟಿಸ್ ಸಹ ನೀಡಲಾಗಿದೆ. ಆದರೆ ಈಗ ನಗರಸಭೆ ಸದಸ್ಯರ ಕುರಿತು ಟೀಕಿಸುತ್ತಾರೆ. ಇವರು ಮೊದಲು ಅಕ್ರಮ ವ್ಯವಹಾರವನ್ನು ಬಿಡಲಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಹೇಳಲಿ ಎಂದು ಟೀಕಿಸಿದರು.
ಅವರ ಮಾತಿಗೆ ಧ್ವನಿಗೂಡಿಸ್ತಾ, ಯಾಕಂದ್ರೆ ಇದು ನಗರಸಭಾ ಸದಸ್ಯರ ಸಾಮೂಹಿಕವಾಗಿ ಬಂದಂಥ ಆರೋಪ. ಈ ಆರೋಪವನ್ನ ನಿರಾಧಾರವಾಗಿ ಹೇಳುವಂತ ವ್ಯಕ್ತಿ ಏನಿದ್ದಾರೆ ಅವರು ಎಷ್ಟು ನಿಯಮಗಳನ್ನು ಪಾಲನೆ ಮಾಡಿ ತಮ್ಮ ವ್ಯವಹಾರಗಳನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ವಿಚಾರ ಮಾಡಬೇಕು. ಯಾಕಂದ್ರೆ ಈ ಏನು ಸಿರ್ಸಿ ನಗರದಲ್ಲಿ ಫಾರ್ಮ್ ನಂಬರ್ 3 ಅನ್ನೋ ಒಂದು ಭೂತ ಅಥವಾ ಸಮಸ್ಯೆ ಉದ್ಭವಿಸಿದೆ, ಇವರ ಒಂದು ರಿಯಲ್ ಎಸ್ಟೇಟ್ ಉದ್ಯಮದಿಂದನೇ ಆ ಸಮಸ್ಯೆ ಬಗ್ಗೆ ಆ ಸಮಸ್ಯೆಗಳು ಆಗಿವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಅವ್ರು ಎಷ್ಟು ನಿಯಮ ಪಾಲನೆ ಮಾಡಿ ಕಟ್ಟಡನೋ ಮತ್ತೊಂದು ಏನೋ ಮಾಡ್ಕೊಂಡಿದ್ದಾರೆ, ಅದು ಫಸ್ಟ್ ಅವ್ರು ನೋಡ್ಕೋಬೇಕು. ಯಾಕಂದ್ರೆ ಇದು ಎಲ್ಲ ಸದಸ್ಯರ ಮೇಲೆ ಬಂದು ಆರೋಪವಾಗಿದ್ದ ಕಾರಣಕ್ಕಾಗಿ ನಾವು ಅವರ ಸದಸ್ಯರಲ್ಲಿ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ಅವ್ರ ಮೇಲೆ ಯಾವ ರೀತಿ ಕ್ರಮ ನಗರಸಭೆಯಿಂದ ಆಗ್ತದೆ ಅದಕ್ಕೆ ನಾವೆಲ್ಲರೂ ಅಧಿಕಾರಿಗಳ ಜೊತೆ ನಿಂತು ನಾವು ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಥರ ನೋಟಿಸ್ ಕೊಟ್ಟಿದ್ವಿ. ಅದ್ರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೂ ನಾವು ತಿಳಿಸಿದ್ವಿ. ಅವರು ಅದ್ರ ನಂತರದಲ್ಲಿ ಫಾರ್ಮ್ 3 ಸಲುವಾಗೂ ಬಂದಿದ್ರು, ನಾವು ಅದಕ್ಕೆ ಕೊಡಲಿಲ್ಲ ಅವರಿಗೆ. ಯಾಕಂದ್ರೆ ನೀವು ಅದು ಕಂಪ್ಲೀಟ್ ಮಾಡ್ಕೋಬೇಕು, ಅದನ್ನು ಏನು ಅವರು ಮೇಲ್ಗಡೆ ಒಂದು ಹೊರಡಾಯಿಸಿದ್ದಾರೆ ಅದನ್ನು ತೆಗಿಬೇಕು, ಹಾಗೂ ಕೆಳಗಡೆ ಅವ್ರ ಪಾರ್ಕಿಂಗ್ ಜಾಗದಲ್ಲಿ ಅಂಗಡಿಯನ್ನು ಬಾಡಿಗೆ ಕೊಟ್ಟಿದ್ದಾರೆ, ಅದನ್ನು ಖುಲ್ಲಾ ಪಡಿಸ್ಬೇಕಂತೇಳಿ ನಾವು ಅವಾಗೇ ಅವರಿಗೆ ಹೇಳಿದ್ವಿ. ಅದ್ರ ಬಗ್ಗೆ ನೋಟಿಸು ಕೊಟ್ಟಿದ್ವಿ.
ಅದಕ್ಕೆ ಫಾರಂ ಇಲ್ಲ ಅದಕ್ಕೆ.
ಅದಕ್ಕಿಲ್ಲ ಇರ್ಬೇಕು, ಇನ್ನೂ ತಗೊಳ್ಳಿಲ್ಲ ಅವ್ರು, ಅವಾಗ ಬಂದಿತ್ತು.
ಅಲ್ಲ ಅಲ್ಲ, ಬಿಲ್ಡಿಂಗ್ ಇರ್ಬೋದು, ಪಾರ್ಕಿಂಗ್ ಏರಿಯಾಕ್ಕೆಲ್ಲ ಫಾರ್ಮ್ ನಂಬರ್ 3 ಕೊಡ್ಲಿಕ್ಕೆ ಬರ್ತದೆ. ಅದು not saleable property. ಅದು saleable, not a saleable property, not a lease property, not a rented property. ಅಂದ್ರೆ ಅದನ್ನ ಬಾಡಿಗೆ ಕೊಡ್ಲಿಕ್ಕೂ ಬರುವುದಿಲ್ಲ, ಲೀಸ್ ಕೊಡ್ಲಿಕ್ಕೂ ಬರುವುದಿಲ್ಲ, ಅಥವಾ ಅವರೇ ಸ್ವಂತ ಮಾರಾಟ ಮಾಡ್ಲಿಕ್ಕೂ ಬರುವುದಿಲ್ಲ. ಅದನ್ನು ಪಾರ್ಕಿಂಗ್ ಆಗಿ ಉಪಯೋಗಿಸ್ಬೇಕು. ಅದನ್ನು ನಿಯಮ ಬಾಹಿರವಾಗಿ ಅವ್ರು ಬೇರೆ ಕಾರ್ಯಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಅದಕ್ಕಾಗಿ ಇವರು ಅಧ್ಯಕ್ಷರ ಸಂದರ್ಭದಲ್ಲೂ ಕೂಡ ಅದಕ್ಕೆ ನೋಟಿಸ್ ಕೊಟ್ಟು ಎಲ್ಲದೂ ಮಾಡಿದ್ದಾರೆ.
ನೋಟಿಸ್ ಕೊಟ್ಟಿದ್ದೀವಿ ನಾವು ಖುದ್ದಾಗೆ ಕೊಟ್ಟಿದ್ವಿ, 2 ಸಲ ಕೊಟ್ಟಿದ್ದೀವಿ.
ಅದರ ಕಾರ್ಯಗತಕ್ಕೆ ಬರಲಿಲ್ಲ.
ಈಗ ಅದಾಗ ಒಂದು ವರ್ಷ ಆಯಿತು, ಕಾರ್ಯಗತಕ್ಕೆ ಬರಲಿಲ್ಲ. ಅವರಲ್ಲಿ ಬಾಡಿಗೆಗೂ ಕೊಟ್ಟಿದ್ದಾರೆ, ವ್ಯವಹಾರನೂ ನಡೆಸ್ತಿದ್ದಾರೆ, ಪ್ರಯೋಜನ ಏನು ನೀವು ಮಾಡಿ?
ಅಲ್ಲ, 45 ನೋಟಿಸ್ ಕೊಟ್ಟರೆ ಏನು ಆ್ಯಕ್ಷನ್ ಆಗಿಲ್ಲ, ಒಬ್ಬರು ಬೇಕು.
ಈ ಸಂದರ್ಭದಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತದಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೌದು,
ಎಷ್ಟು ಟೈಮ್ ಮಾಡಿದ್ದಾರೆ
ಅದೇ ಅಧಿಕಾರಿಗಳದ್ದು ನಾವು ಈಗಾಗಲೇ ಮೀಟಿಂಗ್ನಲ್ಲೂ ಅಧಿಕಾರಿಗಳಿಗೆ ಅದನ್ನು ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೇವೆ. ಅದನ್ನು ಆದಷ್ಟು ಬೇಗ ಕಾರ್ಯಗತಗೊಳಿಸ್ಬೇಕಂತ ನಾವು ಅದಕ್ಕೆ ಬೆನ್ನು ಹತ್ತೀವಿ.
ಅಂದರೆ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ರು, ಈಗ ನೀವೇ ಹೇಳಿದ್ರಿ ಅವ್ರ ವ್ಯವಹಾರ ಸರಿ ಇಲ್ಲ, ಸರಿ ಇಲ್ಲ ಗೊತ್ತಿದ್ರು ಸಹ ನೀವು ಸುಮ್ಮನಿದ್ರೆ ಮತ್ತದು ಒಂದು.
ಅಲ್ಲ, ಈಗ ಊರಲ್ಲಿ ಇಂಥ ಸಮಸ್ಯೆಗಳು ಭಾಳ ಇದೆ. ನಾವು ಎಲ್ಲರಿಗೂ ತೊಂದರೆ ಆಗೋದು ಬೇಡ ಅಂತ ನಾವು ಒಂದು ಹಂತದಲ್ಲಿ ಮೈಲ್ಡ್ ಆಗಿ ತೊಂದರೆ ಆಗೋದು ಬೇಡ.
ಒಬ್ಬರಿಂದ ಎಲ್ಲರಿಗೂ ಹಲವರಿಗೂ ತೊಂದರೆ ಆಗಬಾರ್ದು ಅನ್ನೋದು ಒಂದು.
ಇದನ್ನ ಅವರಾಗೆ ಅವರು ಮೈ ಮೇಲೆ ಹೇಳ್ಕೊಂತಾರಂದ್ರೆ ನಾವು ಏನು ಮಾಡ್ಲಿಕ್ಕೆ ಬರೋದು? ನಾವು ಅಷ್ಟು ಜನ ಹೆಲ್ಪ್ಲೆಸ್.
ಪ್ರದೀಪ್ ಶೆಟ್ಟರಿಗೆ ಹೇಳ್ದಂಗೆ ಅವಾಗ ನಾವು 40 ಮಂದಿಗೆ ನೋಟಿಸ್ ಕೊಟ್ಟಿದ್ವಿ, ಒಬ್ಬಿಬ್ಬರಿಗೆಲ್ಲ. ಎಲ್ಲರದ್ದು ಇದೇ ರೀತಿ ಸಮಸ್ಯೆ ಇತ್ತು. ಈಗ ನಾವು ಅವಾಗ ಅವರಿಗೆ ಅವರಾಗೆ ಕುಲ್ಲ ಮಾಡಲಿ ಅಂತ ಕೆಲವರಷ್ಟು ಮಂದಿ ಇದು ಮಾಡಿಕೊಂಡ್ರು, ಕೆಲವರು ಮಾಡಲಿಲ್ಲ. ಅದಕ್ಕೆ ಅಧಿಕಾರಿಗಳು ಮುಂದೆ ಒತ್ತಡ ಮಾಡ್ಬೇಕಾಗ್ತದೆ. ನಾವು ಎಲ್ಲ ಸದಸ್ಯರು ಹೋಗಿ ಅಲ್ಲಿ ಇಲ್ಲಿಗೆ ಬರೋದಿಲ್ಲ ಅಥವಾ ನಾವು
ಹಂಗಲ್ಲ, ಈಗ ಅಧಿಕಾರಿ.
ಮಾಡುವಾಗ ನೀವು ಮಧ್ಯಪ್ರವೇಶ ಮಾಡ್ತೀರಂತ ಭಯ ಅವರಿಗೆ.
ಇದು ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಯಾರು ಅಂಥವು ಮಾಡಿದ್ರೆ ಅವ್ರು ಹೇಳಿ, ನಾವು ಯಾರು ಅಂಥವ್ರಿಗೆ ಮಾಡಬೇಡ, ಅಂಥವ್ರಿಗೆ ಇದು ಮಾಡಬೇಡ ಅಂತ ನಾನು ಅಥವಾ
ಹಾಗ ಮುಂದೆ ಈಗ
ಅದಕ್ಕೆ ಸ್ಪಷ್ಟವಾಗಿ ಒಂದೆರಡು ಜನ ಇಲ್ಲದೆ ಇರ್ಬೋದು, ಎಲ್ಲರೂ ನಾವಿದ್ದೀವಿ.
ಅಧ್ಯಕ್ಷರು ಇಲ್ಲೆಲ್ಲರೂ ಇದ್ದೇವೆ. ಅಂಥ ವಿಷಯದಲ್ಲಿ ನಾವು ಖುದ್ದಾಗಿ ಅವ್ರಿಗೆ ಏನಾರು ಇದು ಮಾಡಿದ್ದಿದ್ರೆ ಹೇಳಿ ಅವರು.
ನೀವು ಹಸ್ತಕ್ಷೇಪ ಮಾಡೋದಿಲ್ಲ ಯಾರು.
ಇಲ್ಲ,
ನಾವು ಯಾರು ಅದ್ರ ಬಗ್ಗೆ ಹಸ್ತಕ್ಷೇಪ ಮಾಡಲೂ ಇಲ್ಲ, ಮಾಡೋದೂ ಇಲ್ಲ. ಇಲ್ಲ, ನಾವು ಅವಾಗ ನಾವಿದ್ದಾಗ ಅವ್ರಿಗೆ ನೋಟಿಸ್ ಕೊಡೋ ಅವಶ್ಯಕತೆನೂ ಇಲ್ಲ ಆಗಿತ್ತು.
ಹಸ್ತಕ್ಷೇಪ ಮಾಡಲಿಕ್ಕೆ ಅವರು ಎಲ್ಲರ ಮೇಲೂ ಅಪವಾದ ಹಾಕಿದಾರಲ್ಲ.
ಹಾಂ
15-16 ಜನರಿಗೆ ನಗರಸಭೆ ಮೇಲೆ ರೂಮ್ ಕಟ್ಕೊಟ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಅವರು.
ಅಲ್ಲ, 15-16 ಜನ ಯಾರು ಹೇಳಿ ಅವ್ರು ಸ್ಪಷ್ಟಪಡಿಸ್ಬೇಕು.
ಫಸ್ಟ್
ಹಾಂ, ಅದನ್ನು ಮಾಡ್ಬೇಕು ಅವ್ರು.
ಇವತ್ತು ನಮಗೆ ಅದು ಬೇಕು.
ಬಾಕಿ ಎರಡು ಜನ ಹೊರಗೆ ಉಳಿತಾರೆ,
ಯಾಕಂದ್ರೆ
ಅಂದ್ರೆ
ನಾವು ಅವ್ರನ್ನ ನೋಡ್ಕೊಂತೀವಿ. ನಾವು ಅಂದ್ರೆ ಯಾರು 16 ಜನ ಇದ್ದಾರಲ್ಲ ಅವ್ರು ಅವ್ರ ಮೇಲೆ ಕಾನೂನು ಕ್ರಮನ ಮತ್ತೊಂದು ನಾವು ನೋಡ್ಕೊಂತೀವಿ.
ಅಲ್ಲ, ಸದಸ್ಯರಾದವರು ನಗರಸಭೆಗೆ ಬರಲೇಬಾರ್ದು. ಆ ಜನಪ್ರತಿನಿಧಿಯಾಗಿ ಜನರ ಕೆಲಸನೇ ಮಾಡಬಾರ್ದು.
ಅವ್ರು ಹೇಳೋದು ನೀವು 6-7 ಗಂಟೆ ನಂತರ ಬರ್ತೀರಿ, ಜನರ ಕೆಲ್ಸಕ್ಕೆ ಬರೋದಿಲ್ಲ ಅಂತ.
ಈ ಸಂದೇಶ ನಾವು ನಗರಸಭೆ ವ್ಯವಸ್ಥೆ ಬಗ್ಗೆ ಒಂದೆರಡು ನಿಮಿಷ ಹೇಳಲಿಕ್ಕೆ ನಾನು ಹೇಳ್ತೇನೆ. ಇಲ್ಲಿ ನಗರಸಭೆಯಲ್ಲಿ ಬೆಳಿಗ್ಗೆ 9 ಗಂಟೆಗೆ ಟ್ಯಾಕ್ಸ್ ಕಲೆಕ್ಷನ್ನು ಮತ್ತೊಂದು ಫೀಲ್ಡ್ ವರ್ಕ್ ಸ್ಟಾರ್ಟ್ ಆದರೆ ನಮ್ಮ ಸ್ಟಾಫ್ಗಳದ್ದು, ನಮಗೆ ನಾಗರಿಕರಿಗೆ ಮತ್ತು ಸದಸ್ಯರಿಗೆ ಎಲ್ಲ ಸ್ಟಾಫ್ಗಳು ಸಿಗೋದೇ 4 ಗಂಟೆ ನಂತರ. ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ನಿಗೂ ಮತ್ತೊಂದಕ್ಕೂ ಹೋಗಿರ್ತಾರೆ ಎಲ್ಲರೂ. ನಮಗೆ ಬೇಕಾದಂಥ ಕೇಸ್ ವರ್ಕರು ಸಿಗೋದು 4 ಗಂಟೆ ನಂತರ, ಸರ್ವೇನೋ ಮತ್ತೊಂದು ಕೆಲಸಕ್ಕೆ.
ಸರ್ವೇಕ ಇದಕ್ಕೋ.
ಆ 4 ಗಂಟೆಯಿಂದ 6 ಗಂಟೆ ಅಂದರೆ 2 ತಾಸು. ನಮ್ಗೆ 2 ತಾಸು ಕೆಲಸ, 2 ತಾಸು ಒಂದು ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಮತ್ತೊಂದ್ಲಿಕ್ಕೆ ಆಗೋದಿಲ್ವಾ? ಅಥವಾ ನಾವೇ 4 ಗಂಟೆಗೆ ಬರೋಕ್ಕಾಗಲ್ಲ, ನಮ್ಗೆ 5 ಗಂಟೆ ಬರ್ತೀವಿ. ಇವರು ಆ ಟೈಮ್ ಹೇಳ್ಕೊಡೋರು ಯಾರು? ನೀವು ಇನ್ನೇನು 5, 5:30 ತನಕ ಆಫೀಸ್ ಡ್ಯೂಟಿ, 4 ಗಂಟೆಗೆ ಹೋದರೆ ಹೇಳಲಿ ಅವರು. ಜಾಸ್ತಿ ಕೆಲಸ ಮಾಡಿದ್ರು ಇವ್ರ ಅದಕ್ಕೆ ತಪ್ಪು ಆರೋಪ
7, 7:30 ಮಟಾನು ಕೆಲಸ ಮಾಡಿ ಮಾಡ್ತಾರೆ ಕೆಲಸ. ಅದನ್ನು ಮೊನ್ನೆನೂ NOC ಕೊಡಬೇಕಾಗಿತ್ತು, ಯಾರ್ದು ಇದು ಬಿಲ್ಕಿ ಬೈಲಿಂದೆಲ್ಲ ಸುಮಾರಷ್ಟು ಫೈಲ್ ಇತ್ತು, ಒಂದು 50 ಫೈಲ್ ಇತ್ತು. ಜನಸ್ಪಂದನ ಸಭೆ ಇತ್ತಲ್ಲ, ಅವಾಗ ನಾಳಿನ ದಿವಸ ಬೆಳಗ್ಗೆನೇ ಕಮಿಷನರ್ ಅವರೆಲ್ಲ ಅಧಿಕಾರಿಗಳೆಲ್ಲ ಕಾರವಾರ ಹೋಗೋದು ಬಿತ್ತು. ರಾತ್ರಿ 9 ಗಂಟೆಗೆ ಬಂದು ಪಾಪ ಅವ್ರಿಗೆ ತ್ರಾಸ ಆಗ್ಬಾರ್ದು ಅನ್ನೋದು ಒಂದು 50 ಫೈಲಿಗೆ ಕಮಿಷನರ್ ಸಿಗ್ನೇಚರ್ ಮಾಡಿಕೊಟ್ಟು ಹೋಗ್ಯಾರ.
ಇವ್ರ
ಅದು ನೋಡ್ಕೊಂಡು ಇದು ಮಾಡಿದರೆ ಮಾಡಬಾರ್ದು. ನಿನ್ನೆ ಅದಕ್ಕಾಗಿ ಒಳ್ಳೆಕರ 5:30 ಪಟ್ನ ಕಟ್ಟು ಹೋಗ್ಬಿಟ್ಟ ನೀನು
ಇನ್ನು ಚಾವಿ ಹಾಕ್ಸ್ಬೇಕಾದ್ರೆ ಅಷ್ಟು ಸುಮಾರು ಮಂದಿಗೆಲ್ಲ 5:30ಗೆ.
ಹೋಗ್ಬಿಟ್ಟ,
ಈಗ ಸಾರ್ವಜನಿಕರು ಹಂಗೆ ಬಂದು
ಸಾರ್ವಜನಿಕರದ ಪಾಪ ಕರೆಂಟ್ NOC ಅದೇ ಇದಕ್ಕೆ
ಒದ್ದಾಡ್ತಾ ಇದ್ದಾರೆ
ಈಗ ಏನಾಗ್ತದೆ, ಈಗ ಅವರು ಹೇಳ್ದಾಗೆ ಬೆಳಗ್ಗೆ ಈಗ ಇಂಜಿನಿಯರ್ಸು ಹಾಗೆ ಆಗ್ತದೆ, ಎಲ್ಲ ಅವ್ರವ್ರ ವಾರ್ಡಿಗೆ ಹೋಗ್ಬಿಡ್ತಾರೆ, ಅಲ್ಲಿ ಎಸ್ಟಿಮೇಟ್
ತೊಂದರೆ ಆಗ್ತದೆ.
ಬಿಲ್ ಕಲೆಕ್ಟರ್ ಇರೋದಲ್ಲ.
ಕೊಟ್ಕೊಳ್ಳಿಕ್ಕೆ ಬಿಲ್ ಕಲೆಕ್ಟ್ರು ಅವ್ರವ್ರ ಕಲೆಕ್ಷನ್ಗೆ ಹೋಗ್ತಾರೆ, ಯಾರು ಸಿಗೋದಿಲ್ಲ. ಸಿಗೋದಿಲ್ಲ 3 ಗಂಟೆ ಮೇಲೆ ಇಲ್ಲಿ ಅವ್ರು ಊಟ ಮಾಡಿ ಬಂದ ನಂತರ. ಅದ್ರ ನಂತರ ಪಾಪ ಈಗ ಜನರು ಬರಬೇಕು, ಬಂದಾಗ 1 ತಾಸು 2 ತಾಸು ಹೆಚ್ಚು ಕಮ್ಮಿ ಆಗ್ತದೆ. ಅದಕ್ಕೆ ನಾವು 6 ಗಂಟೆ 7 ಗಂಟೆ ತನಕ ಕೆಲಸ ಮಾಡಿದ್ರು ಅಂತೇಳಿ ನಾವು ಇದು ಮಾಡ್ಲಿಕ್ಕೆ ಹೆಚ್ಚಿಗೆ ಕೆಲಸ ಮಾಡೋದು ಖುಷಿ ಪಡ್ಬೇಕು.
ಖುಷಿ ಪಡು.
ಹೌದಪ್ಪ.
ಅವರು
ಅದು ಬಿಟ್ಕೊಂಡು ಈ ರೀತಿ ಸುಳ್ಳು ಅಪವಾದ ಮಾಡೋದು ಸರಿಯಲ್ಲ ಅನಿಸ್ತದೆ ನಮಗೆ.
ಈಗ ಅವರು ಆರೋಪ ಮಾಡಿದ್ರು ಒಂದು ಜೊತೆಗೆ ಈಗ ನೀವು ನಗರಸಭೆ ಸದಸ್ಯರಾಗಿ ಫಾರ್ಮ್ ನಂಬರ್ 3 ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಆ ಆರೋಪಗಳು ಕಡಿಮೆ ಆಗ್ಲಿಕ್ಕೆ ಅಥವಾ ಇದಕ್ಕೆ ಏನು ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಡಿಮೆ ಮಾಡಲಿಕ್ಕೆ ಅಧಿಕಾರಿಗಳ ವಿರುದ್ಧ 3 ಲಕ್ಷದವರೆಗೆ ತಗೋತಾರೆ, ಅದ್ರ ಬಗ್ಗೆ ಏನು ಕ್ಲಾರಿಟಿ ಇಲ್ಲ ಅಥವಾ ಅಧಿಕೃತ ಇದಿಲ್ಲ, ದಾಖಲೆಗಳಿಲ್ಲ.
ನಮ್ಮ ಸಂಪರ್ಕಕ್ಕೆ ಬಂದು ಸದಸ್ಯ ಸಂಪರ್ಕ ನಂದಿರ್ಬೋದು, ಅದು ಗಣಪತಿ ನಾಯ್ಕರು ಇರ್ಬೋದು, ಯಾವ ಸದಸ್ಯರು ನಮ್ಮ ಸಂಪರ್ಕಕ್ಕೆ ಬಂದು ನಮ್ಗೆ ಯಾರು ಅಪ್ರೋಚ್ ಆಗಿದ್ದಾರೆ ನಾವು ಅವರ ಪ್ರಾಮಾಣಿಕವಾಗಿ ಅವ್ರ ಕೆಲಸ ಮಾಡುವಂಥ ಕೆಲಸ ಮಾಡಿದ್ದೇವೆ. ಕೆಲವೊಂದು ಮೀಡಿಯೇಟರ್ಗಳು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಅದೇ ಹೇಳೋದಿಲ್ಲ.
ಆ ಮೀಡಿಯೇಟರ್ಗಳ ಮುಖಾಂತರ ಬಂದು ಈ ರೀತಿ ವ್ಯವಹಾರಗಳಾಗಿರ್ಬೋದು. ಅದನ್ನು ಮುಂದಿನ ದಿವಸದಲ್ಲಿ ನಾವು
ಮತ್ತು ಅವರು ಸಮಸ್ಯೆ ಇದ್ದವ್ರು ನಮ್ಮ ಹತ್ರ ನಿಜವಾಗೂ ಬರೋದಿಲ್ಲ, ಅವರೆಲ್ಲ ಏಜೆಂಟ್ರಿಗೆ ಹೋಗಿ ಹೋಗ್ತಾರೆ.
ಬರೋದಿಲ್ಲ.
ಅವಾಗ ಏನು ಮಾಡ್ತೀರಿ? ಅವಾಗ ಅವ್ರ ಕಡೆ ಬೇಡ ಅಂದ್ರೆ ದುಡ್ಡು ಕೊಡ್ತಾರೆ.
ಈಗ ಅವರಿಗೆ 2 ದಿವಸನೂ ನಗರಸಭೆ ಬಾಗಿಲಿಗೆ ಬರಕ್ಕೆ ಪುರ್ಸೊತ್ತಿಲ್ಲ ಕೆಲವೊಬ್ಬರಿಗೆ. ಅವರು ಸ್ವಾಭಾವಿಕವಾಗಿ ಏಜೆಂಟ್ರು ಬಾಗಿಲಿಗೆ ಹೋಗ್ತಾರೆ.
ಅಲ್ಲ, ಈಗ ಇವತ್ತೇ
ತಾವಾಗೇ ಹೋಗಿ ಕೊಡ್ತಾರೆ.
ಸದಸ್ಯ ಹಾಗೂ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್ ಮಾತನಾಡಿ, ಉಪೇಂದ್ರ ಪೈ ಉಲ್ಲೇಖಿಸಿರುವ 15 ಸದಸ್ಯರು ಯಾರು ಎಂದು ಹೆಸರು ಹೇಳಲಿ, ಇಲ್ಲದೆ ಹೋದಲ್ಲಿ ಎಲ್ಲರೂ ಸೇರಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು.
ಫಾರಂ ನಂಬರ್ 3ಗೆ 3 ಲಕ್ಷ, 4 ಲಕ್ಷ, 5 ಲಕ್ಷ ತಗೊಳ್ತಾರೆ ಅಂತ ಹೇಳ್ತಾರೆ. ಎಲ್ಲಿದೆ ದಾಖಲೆ? ತಗೊಬರ್ಲಿ. ದಾಖಲೆ ತಗೊಬಂದ್ರೆ ನಾವೇ ಕುತ್ಕೊಂಡು ಕೊಟ್ಟವ್ರು ಯಾರು, ಏನು, ಯಾರು ಅಮೌಂಟ್ ಹಣ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡೋಣ ಅಲ್ಲ ಎಲ್ಲ ಸೇರಿ.
ಯಾರು ಕೊಟ್ಟವರು?
ಬರೀ ತಗೊಂಡಂತೆ 4 ಲಕ್ಷ ತಗೊಂಡರಂತೆ, 4 ಲಕ್ಷ ತಗೊಂಡರಂತೆ, 3 ಲಕ್ಷ ತಗೊಂಡ್ರೆ
ಬರೀ ಆಪಾದನೆ ಅಷ್ಟೇ ಬಿಟ್ರೆ ಎಲ್ಲೂ ಇವರೇ ತಗೊಂಡಿದ್ದಾರೆ, ಇಂಥವರೇ ಮಾಡಿದ್ದಾರೆ ಹೇಳಿ ನಾನೇ ಕೊಟ್ಟಿದ್ದೇನೆ ಹೇಳಿ ಎಲ್ಲೂ ಯಾರು ಹೇಳ್ತಾ ಇಲ್ಲ.
ಮಾರಿಕಾಂಬ
ಸದಸ್ಯ ಖಾದರ್ ಆನವಟ್ಟಿ ಮಾತನಾಡಿ, ಕೆಲವೊಮ್ಮೆ ಅನಿವಾರ್ಯ ಬಂದಾಗ ಜನರ ಕೆಲಸಕ್ಕಾಗಿ ರಾತ್ರಿ 9 ಗಂಟೆಗೂ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಅದನ್ನು ಇವರಿಗೆ ಬೇಕಾದ ರೀತಿ ರಾಜಕೀಯಕ್ಕಾಗಿ ಟೀಕೆ ಮಾಡಬಾರದು. ಉಪೇಂದ್ರ ಪೈ ತಮ್ಮ ಹೇಳಿಕೆ ಹಿಂಪಡೆದು ಎಲ್ಲ ಸದಸ್ಯರ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕುಮಾರ್ ಬೋರ್ಕರ್ ಹಾಗೂ ಚುನಾವಣೆಗೆ ಆಯ್ಕೆಯಾದ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರುಗಳು ಇದ್ದರು. ಉಪೇಂದ್ರ ಪೈ ಅವರ ಕಟ್ಟಡಕ್ಕೆ ಸಂಬಂಧಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ನಗರಸಭೆ ನೋಟಿಸ್ ಹೊರತಾಗಿಯೂ ಅದನ್ನು ಅಕ್ರಮವಾಗಿ ನಡೆಸಲಾಗುತ್ತಿದೆ ಎಂದು ನಗರಸಭೆ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಹೇಳಿದ್ದಾರೆ. ಶಿರಸಿ ನಗರಸಭೆ ಸದಸ್ಯರ ಕುರಿತು ಆರೋಪ ಮಾಡಿರುವ ಉಪೇಂದ್ರ ಪೈ ಅವರಿಗೆ ಸೇರಿರುವ ಕಟ್ಟಡ ಸಿಪಿ ಬಜಾರ್ನಲ್ಲಿದೆ, ಅದರಲ್ಲಿ ಪಾರ್ಕಿಂಗ್ ಕೂಡ ಇಲ್ಲ ಎಂದು ಹಾಗೂ ಇನ್ನಿತರ ವಿಷಯಗಳಿಗೆ ಈಗಾಗಲೇ 2 ಬಾರಿ ನೋಟಿಸ್ ಮಾಡಲಾಗಿದೆ, ಆದರೂ ಸಹ ಅದನ್ನು ನಡೆಸಲಾಗುತ್ತಿದೆ. ನಗರಸಭೆ ಹೇಳಿದ ಬದಲಾವಣೆಯನ್ನು ಮಾಡಿಲ್ಲ ಎಂದು ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ತಿಳಿಸಿದರು. ಅವರ ಅವಧಿಯಲ್ಲೇ ನೋಟಿಸ್ ನೀಡಿದ್ದರು ಎಂಬುದು ಉಲ್ಲೇಖನೀಯ.
ನಗರಸಭೆಗೆ ಜಾತ್ರೆಗೆ ಭಾಳ ಸಂಬಂಧ ಇದೆ.
ಯಾರು
ಅವ್ರು ಮಾತಾಡಿದ್ರು,
ಜಾತ್ರೆ ಟೈಮಲ್ಲಿ ಭಾಳ ಕೆಲಸ ಮಾಡ್ತೀರಿ ನೀವು, ಅವರು ಹೇಳಿದ್ದಾರೆ.
ಅವ್ರು ಮಾತಾಡಿದ್ರು,
ಅವನೇ
ಅವ್ರು ಹೇಳಿದ್ದು ರಾತ್ರಿ 3 ಗಂಟೆ
ಅಲ್ಲ, ಈಗ ಇವತ್ತೇ
ಅಲ್ಲ ಅಲ್ಲ,
ಹೋಗ್ಯಾರ.
ಇಲ್ಲಿ
ಇದನ್ನ ಸಾರ್ವಜನಿಕರಿಗೆ ಕೇಳು. ಜಾತ್ರೆಗೆ ನಗರಸಭೆ ಏನ್ ಕೆಲಸ ಮಾಡ್ತಾರೆ, ಹಿಂದೂ ಏನ್ ಕೆಲಸ ಮಾಡಿದ್ದಾರೆ,
ಏನ್ ಕೆಲಸ ನಾವು ನಗರಸಭೆಯಲ್ಲಿ ಮಾಡಿದ್ದೇವೆ, ಏನ್ ಮಾಡಿಲ್ಲ
ಪತ್ರಕರ್ತರಾಗಿ ನಿಮಗೂ ಗೊತ್ತಿರ್ಬೋದಲ್ಲ ಎಷ್ಟು ಏನಾಗಿದೆ ಏನಾಗಿದೆ ಅಂತ.
ಈಗ ಏನ್ ಕೆಲಸ ಮಾಡಿದ್ದಾರೆ, ಅದನ್ನು
ನೋಡ್ರಿ. ಕಸ ತೆಗಿಲಿಲ್ಲ ಅಂದ್ರೆ ನೀವು ನೋಡ್ತೀರಿ, ಬೆಳಗ್ಗೆ ನಮ್ಮಲ್ಲಿ 3 ಗಂಟೆಯಿಂದ ಶುರು ಮಾಡಿದ್ರೆ ಕಸ ತೆಗಿಲಿಕ್ಕೆ.
ಈಗ ಅವ್ರು ಹೇಳೋ ಟೈಮಲ್ಲಿ ಜಾತ್ರೆ ಪೂರ್ವವಾಗಿ ಏನು ಕ್ಲೀನ್ ಇದನ್ನ ಮಾಡಿಲ್ಲ ಅಂತ ಈಗ ರಸ್ತೆಗಳಾಗಿರ್ಬೋದು ಉದಾಹರಣೆ ಹೀಗೆ.
ಕ್ಲೀನ್ ಮಾಡಿದ್ದೇವೆ ನಾವು. ಅದ್ರ ಬಗ್ಗೆ ಬೇರೆ ಟೆಂಡರ್ ಕರೆಸಿ, ಹೊರಗಡೆ ಹಾನಗಲ್ಲಿಂದ ಜನರಿಗೆ ಕರೆಸಿ ಅದು ಕ್ಲೀನ್ ಎಲ್ಲ ಮಾಡಿಸಿದ್ದೇವೆ.
ಅವ್ರು ನೋಡ್ಲಿಲ್ಲ ಇರ್ಬೋದು, ಅವ್ರು ನೋಡ್ಲಿಲ್ಲ ಇರ್ಬೋದು ಅಷ್ಟೇ.
ಹಂಗೆ ನಿಮ್ಗೆ ಗೊತ್ತುಂಟು ಸಿರ್ಸಿ ನಗರ ಎಷ್ಟು ಕ್ಲೀನ್ ಇದೆ, ಎಷ್ಟು ಸ್ವಚ್ಛವಾಗಿ ನಾವು ಜಾತ್ರೆ ಮಾಡಿದ್ದೇವೆ ಅನ್ನೋದು ಹೊರಗಿನಿಂದ ಬಂದವ್ರು ಹೇಳ್ತಾರೆ.
ಅವರೆಲ್ಲ ವಿದೇಶಿ ಟೂರಿಗೆ ಹೋಗಿದ್ರೆ ಕಾಣ್ತದೆ, ಅದಕ್ಕೆ ಗಮನಕ್ಕೆ ಬಂದಿಲ್ಲ.
ಹೊರಗಿನಿಂದ ಇಲ್ಲಿಯವರೆಲ್ಲ ಹೊರಗಿನವ್ರು ಹೇಳ್ತಾರೆ ಜಾತ್ರೆ ಬಂದಂತವ್ರು.
ಬೆಳಗ್ಗೆ 5 ಗಂಟೆಗೆ ಹೋದ್ರೆ ರಾಶಿ ಒಂದು ಟ್ರಕ್ ರಾಶಿ ಬೀಳ್ತಿದ್ದಂಗೆ ಅಷ್ಟೆಲ್ಲ ಮೇಂಟೈನ್ ಮಾಡಿದ್ದಾರೆ.
ಏನ್ ವ್ಯವಸ್ಥೆ ಮಾಡಬೇಕು? ನಗರಸಭೆಯಿಂದ ಹೈಯೆಸ್ಟ್ ಕುಡಿಯೋ ನೀರಿಂದ ಹಿಡಿದು, ಸ್ವಚ್ಛತೆ ಹಿಡಿದು, ಪಾರ್ಕಿಂಗ್ ಹಿಡಿದು ಎಲ್ಲ ಮಾಡ್ಕೊಟ್ರು ನಾವು ನಗರಸಭೆಯವರು. ನಿಜವಾಗಿ ಹೇಳ್ಬೇಕಂದ್ರೆ
ಪೌರಕಾರ್ಮಿಕರನ್ನ ಅಪಮಾನ ಮಾಡಬಾರ್ದಂತ ಈ ರೀತಿ ಹೇಳಿ.
ಈಗ ಅವರು ಈ ರೀತಿ ಮೆಸೇಜ್ ಇದು ಕೊಟ್ರೆ ಪೌರ ಕಾರ್ಮಿಕರಿಗೆ ಅವಮಾನ ಮಾಡ್ದಂಗೆ.
ಹಾ, ಅಪಮಾನ ಮಾಡ್ದಂಗೆ ಅವರು.
ಅವರು ಆನಂದಿ ರಾತ್ರಿ ಹಗಲು ದುಡ್ದು ಕೆಲಸ ಮಾಡ್ತಾರೆ, ನಾವು ಅವ್ರಿಗೊಂದು ಸನ್ಮಾನ ಮಾಡ್ತೇವೆ, ಪಾಪ ಅವ್ರು ಅಷ್ಟು ಮಾಡ್ತಾರೆ ಅಂತೇಳಿ.
ಹಾ,
ಯಾವಾಗ ಇವ್ರು ಈ ರೀತಿ ಮಾಡಿದ್ರೆ ಅವಾಗ ಏನಾದಂಗಾಯ್ತು, ಅವ್ರ ಬಗ್ಗೆ ಏನು ಇಟ್ಟಂಗಾಯ್ತು ಇವ್ರು ಭರವಸೆ. ನಾವು ನೀವು ಹೇಳ್ದಲ್ಲ ಈಗ ನೀವು ಆ CC camera ಅಲ್ಲಿಂದ ಇಲ್ಲಿವರೆಗೆ ಹಾಕ್ದವ್ರು ಯಾರು? ನಗರಸಭೆಯವರು, ಪೊಲೀಸ್ ಇಲಾಖೆ ಹಾಕ್ಲಿಲ್ಲ. ಆದ್ರೂ ನಮ್ಮ ಇದನ್ನ ನಾವು ತಗೊಳ್ಳೋದಿಲ್ಲ. ಏನ್ ಕೆಲಸ ಆಗ್ಬೇಕು ಇಡೀ ಊರಿಗೆ ಅದನ್ನ ಪ್ರತಿಯೊಂದು ಮಾಡಿದವ್ರು ನಗರಸಭೆ. ಹೊಂಡ ತುಂಬೋದಿರ್ಲಿ ಅಥವಾ ಸ್ವಚ್ಛತೆದಿರ್ಲಿ, ಪಾರ್ಕಿಂಗ್ ಇಂದಿರ್ಲಿ, ಕುಡಿಯೋ ನೀರಿಂದಿರ್ಲಿ, ಎಲ್ಲ ನಾವು ಮಾಡ್ಕೊಟ್ಟಿದ್ದೇವೆ. ಟಾಯ್ಲೆಟ್ ಇಂದ ಹಿಡಿದೆಲ್ಲ ಜಾತ್ರೆ ಆಗ್ತದೆ ದೇವಸ್ಥಾನ ಹೆಸರಲ್ಲಿ. ಅದು ಮಾಡೋರು ಯಾರು ಕೆಲಸ? ನಾವೆಲ್ಲ ಅಷ್ಟು ಕೋಟಿಗಟ್ಟಲೆ ದುಡ್ಡು ಹಾಕೋರು ನಾವಲ್ವಾ? ಮತ್ತೆ ನಗರಸಭೆ ಏನು ಮಾಡಲಿಲ್ಲ ಅಂದ್ರೆ ಮತ್ತೆ ಹಾಗಾದ್ರೆ ಕುತ್ಕೊಂಡಿದ್ರು ಸುಮ್ಮನೆ ನಾವು. ಅವೆಲ್ಲ ಹೇಳ್ಬಾರ್ದು. ನಮ್ಮ ಕೆಲಸ ನಾವು ಮಾಡಿದ್ದೇವೆ, ಸ್ವಚ್ಛತೆಯಾಗಿ ಆಗಿದೆ. ಇಡೀ ರಾಜ್ಯದಲ್ಲೇ ಇಂಥ ಒಂದು ದೊಡ್ಡ ಜಾತ್ರೆ ಅದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅದ್ರ ಬಗ್ಗೆ ಎಲ್ಲ ನಮ್ಮ ನಗರಸಭೆ ಸದಸ್ಯರಿಗೂ, ನಮ್ಮ ಪೌರ ಕಾರ್ಮಿಕರಿಗೂ ಮತ್ತು ಸಿಬ್ಬಂದಿಗಳಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ.
ಈಗ ಅಧ್ಯಕ್ಷ ಉಪಾಧ್ಯಕ್ಷ ಇದು ಎಲ್ಲಿವರೆಗೆ ಯಾವ ಹಂತದಲ್ಲಿ
ಕೋರ್ಟಲ್ಲಿ
ಅದು ಕೋರ್ಟಲ್ಲಿರೋದ್ರಿಂದ ಸಮಸ್ಯೆ ಆಗ್ತಾ ಇದೆ.
ಕೋರ್ಟಲ್ಲಿದೆ ಅಂತ?
ಸರ್ಕಾರ ಕೋರ್ಟ್ ಮಧ್ಯೆ ಇದೆ ಅದು.